ಧರ್ಮಸ್ಥಳದ ವಿರುದ್ಧ ನಿರಂತರ ವರದಿ ಪ್ರಸಾರ ಮಾಡಿದ್ದಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದರ ಆ ವೆಬ್ ಪೋರ್ಟಲ್ ಸಂಪಾದಕಿ. ಭಾರತದಲ್ಲಿ ಸಾವಿರಾರು ಕಾರ್ಯನಿರತ ಪತ್ರಕರ್ತರು ಇದ್ದಾಗ್ಯೂ ಕೂಡ ಆ ಪ್ರಶಸ್ತಿಗೆ ಈ ಸಂಪಾದಕಿ ಆಯ್ಕೆಯಾಗಿದ್ದು ಹೇಗೆ? ಈ ಪ್ರಶಸ್ತಿಯನ್ನ ಕೊಡ್ತಾ ಇರುವಂತಹ ಸಂಸ್ಥೆ ಯಾವುದು? ಆ ಸಂಸ್ಥೆಗೂ ಭಾರತ ವಿರೋಧಿ ಜಾರ್ಜ್ ಸೋರೋಸ್ನ ಫೌಂಡೇಶನ್ಗೂ ಸಂಬಂಧವಿದೆಯೇ? ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದಲ್ಲಿ ಅಂತಾರಾಷ್ಟ್ರೀಯ ಶಕ್ತಿಗಳ ಕೈವಾಡ ಇರುವುದು ಇದರಿಂದ ಸಾಬೀತಾದಂತಾಗಿದೆಯೇ? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ವಿವರಣಾತ್ಮಕ ವಿಶ್ಲೇಷಣೆ ನಿಮ್ಮ Ritam Kannada ದಲ್ಲಿ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಚಿನ್ನಯ್ಯ ಎಂಬಾತ ಮಾಡಿದ್ದ ಸಾಮೂಹಿಕ ಶವಹೂತಿಟ್ಟ ಆರೋಪದ ಮೇಲೆ ಎಸ್ಐಟಿ ರಚನೆಯಾಗಿದ್ದು, ಗುಂಡಿ ತೋಡಿದ್ದು, ತೋಡಿದ ಗುಂಡಿಯಲ್ಲಿ ಏನೂ ಸಿಗದೇ ಇದ್ದದ್ದು, ಕೊನೆಗೆ ಚಿನ್ನಯ್ಯನೇ ಆರೋಪಿಯಾದದ್ದು, ಎಸ್ಐಟಿ ತನಿಖೆ ತನ್ನಷ್ಟಕ್ಕೆ ನಿಧಾನಗತಿಯಾಗಿದ್ದು ಎಲ್ಲವೂ ಕೂಡ ನಮಗೆ ಗೊತ್ತಿದೆ. ಈ ಪ್ರಕರಣದಲ್ಲಿ ಹಲವು ಡಿಜಿಟಲ್ ಮೀಡಿಯಾಗಳು, ಮುಖ್ಯವಾಹಿನಿಯ ಕೆಲವೊಂದು ವಾಹಿನಿಗಳು ತಮ್ಮ ಪ್ರೊಪಗಾಂಡವನ್ನ ಬಿತ್ತಲು ಹೋಗಿ ಬೆತ್ತಲಾಗಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಅಂತಹದ್ದೇ ಒಂದು ಮಾಧ್ಯಮದ ಸಂಪಾದಕಿಯೊಬ್ಬರಿಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಲಭಿಸಿರುವ ವಿಷಯದ ಬಗ್ಗೆ ನಾವೀಗ ಹೇಳೋದಕ್ಕೆ ಹೊರಟಿದ್ದೇವೆ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. ಈಕೆ Dhanya Rajendran, the News Minute ಎಂಬ ಡಿಜಿಟಲ್ ಮೀಡಿಯಾದ ಪ್ರಧಾನ ಸಂಪಾದಕಿ. ಮೊನ್ನೆ ಇಪ್ಪತ್ಮೂರನೇ ತಾರೀಕಿನಂದು ಈಕೆ ಫ್ರಾನ್ಸ್ ದೇಶದ ಪ್ರತಿಷ್ಠಿತ ಸಂಸ್ಥೆಯಾಗಿರುವ R S F Reporters Without Border ಸಂಸ್ಥೆ ಕೊಡಮಾಡುವಂತಹ ಪ್ರೆಸ್ ಫ್ರೀಡಮ್ ಅವಾರ್ಡ್ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಜಗತ್ತಿನ ಬೇರೆ ಬೇರೆ ದೇಶಗಳ ಹದಿನೈದು ಪತ್ರಕರ್ತರನ್ನು ಆಯ್ಕೆ ಮಾಡಿ ಕೊಡಲಾಗುವಂತಹ ಈ ಪ್ರಶಸ್ತಿಗೆ ಭಾರತದ ಪತ್ರಕರ್ತರೊಬ್ಬರು ಆಯ್ಕೆಯಾಗಿರುವುದು ಸಂತೋಷದ ವಿಚಾರವೇ. ಆದರೆ ಈ ಪ್ರಶಸ್ತಿಗೆ ಆಕೆಯೇ ಆಯ್ಕೆಯಾಗಿದ್ದು ಹೇಗೆ ಮತ್ತು ಯಾಕೆ ಎಂಬ ಪ್ರಶ್ನೆ ಅನೇಕರದ್ದು. ಭಾರತದಲ್ಲಿ ಸಾವಿರಾರು ಪತ್ರಕರ್ತರು ಮುಖ್ಯವಾಹಿನಿಗಳಲ್ಲಿ ತಮ್ಮದೇ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಾಗ ಡಿಜಿಟಲ್ ಮಾಧ್ಯಮದ ಸಂಪಾದಕಿಯೊಬ್ಬರಿಗೆ ಈ ಅಂತಾರಾಷ್ಟ್ರೀಯ ಪ್ರಶಸ್ತಿ ಲಭಿಸಿದ್ದು ಹೇಗೆ? ಅಷ್ಟಕ್ಕೂ ಅವರ ಡಿಜಿಟಲ್ ಮಾಧ್ಯಮದಲ್ಲಿ ಪ್ರಸಾರವಾಗ್ತಾ ಇರುವಂತಹ ಸುದ್ದಿಗಳಾದರೂ ಯಾವುವು ಎಂಬೆಲ್ಲ ವಿಚಾರದ ಹಿಂದೆ ಬಿದ್ದಾಗ ನೇರವಾಗಿ ಕನೆಕ್ಟ್ ಆಗಿದ್ದು ಧರ್ಮಸ್ಥಳ ವಿರೋಧಿ ಷಡ್ಯಂತ್ರ. ಹೌದು, ಈಕೆ ಮತ್ತು ಈಕೆಯ ಡಿಜಿಟಲ್ ಮೀಡಿಯಾ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಿರಂತರ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಚಿನ್ನಯ್ಯ ಮಾಸ್ಕ್ ಹಾಕಿ ಬಂದು ಆರೋಪ ಮಾಡಿದ ದಿನದಿಂದ ಹಿಡಿದು ಇಲ್ಲಿಯವರೆಗೆ ನೂರಾರು ವರದಿಗಳನ್ನು ಪ್ರಸಾರ ಮಾಡಿದೆ. ಎಲ್ಲವೂ ಕೂಡ ಸಾಮಾನ್ಯ ಸುದ್ದಿಯ ಹಾಗೆ ಕಂಡರೂ ಕೂಡ ಅವುಗಳ ಹಿಂದಿರುವ ಷಡ್ಯಂತ್ರಗಳು ಬೇರೆಯೇ ಇದೆ. ಅಷ್ಟೂ ಸುದ್ದಿಗಳ ಮುಖ್ಯ ಶೀರ್ಷಿಕೆ ಹೇಗಿದೆ ಅನ್ನೋದನ್ನ ನೀವೇ ನೋಡಿ. ಧರ್ಮಸ್ಥಳದಲ್ಲಿ ಎಸ್ಐಟಿ ತೋಡಿದ್ದ ಗುಂಡಿಯಲ್ಲಿ ಕಳೇಬರ ಸಿಗದೇ ಇದ್ದರೂ ಕೂಡ ಇವತ್ತಿಗೂ ಸುದ್ದಿಯ ಶೀರ್ಷಿಕೆ ಹಾಗೆಯೇ ಇದೆ ಅಂದರೆ ಇದು ಷಡ್ಯಂತ್ರವಲ್ಲದೆ ಇನ್ನೇನು ಎಂಬ ಪ್ರಶ್ನೆ ಅನೇಕರದ್ದು. ಹಾಗಾದ್ರೆ ಧರ್ಮಸ್ಥಳದ ವಿರುದ್ಧ ಸುದ್ದಿ ಪ್ರಸಾರ ಮಾಡಿದ್ದಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಲಭಿಸಿತಾ? ಈ ಪ್ರಶ್ನೆಗೆ ಉತ್ತರ ಆರ್ ಎಸ್ ಎಫ್ ಸಂಸ್ಥೆಯಿಂದ ತಿಳಿದುಕೊಳ್ಳೋಣ. ಈ ಪ್ರಶಸ್ತಿಗೆ ಧನ್ಯ ರಾಜೇಂದ್ರನ್ ಆಯ್ಕೆಯಾಗಿದ್ದು ಯಾಕೆ ಅಂತ ಸ್ವತಃ ಆರ್ ಎಸ್ ಎಫ್ ಸಂಸ್ಥೆ ಹೇಳಿದೆ. ಆನ್ಲೈನ್ ಮೀಡಿಯಾ ಸಂಸ್ಥೆ the news ಮಿನಿಟ್ನ ಸಂಸ್ಥಾಪಕಿ ಮತ್ತು ಸಂಪಾದಕಿಯಾಗಿರುವ ಧನ್ಯ ರಾಜೇಂದ್ರನ್ ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ಅಲ್ಲಿನ ಸರ್ಕಾರವು ಪತ್ರಿಕಾ ಸ್ವಾತಂತ್ರ್ಯವನ್ನ ನಿರ್ಬಂಧಿಸಲು ಪ್ರಯತ್ನಿಸ್ತಾ ಇದೆ. ಧನ್ಯ ನಾಯಕತ್ವದಲ್ಲಿ the news minute ಸಂಸ್ಥೆಯು ಗುಣಮಟ್ಟದ ಪತ್ರಿಕೋದ್ಯಮವನ್ನು ನಡೆಸ್ತಾ ಇದೆ. ಇದಕ್ಕಾಗಿ ಅವರು ಮತ್ತು ಅವರ ತಂಡ ಪದೇ ಪದೇ ಮೊಕದ್ದಮೆಗಳಿಗೆ ಒಳಗಾಗಿದ್ದಾರೆ. ಅವರು ಆನ್ಲೈನ್ ಕಿರುಕುಳಕ್ಕೂ ಒಳಗಾಗಿದ್ದಾರೆ. ಡಿಜಿಟಲ್ ಸಂಸ್ಥೆಯ ಮುಖ್ಯಸ್ಥೆಯಾಗಿ ಭಾರತದಲ್ಲಿ ಸ್ವತಂತ್ರ ಮಾಧ್ಯಮದ ಹಕ್ಕುಗಳನ್ನು ರಕ್ಷಿಸುವಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ. ಪತ್ರಿಕಾ ಸ್ವಾತಂತ್ರ್ಯವನ್ನು ಬಾಯಿ ಮುಚ್ಚಿಸಲು ಸರ್ಕಾರ ಪರಿಚಯಿಸಿದ ಕಾನೂನುಗಳಿಗೆ ಅವರು ಸವಾಲಾಗಿ ಪರಿಣಮಿಸಿದ್ದಾರೆ. ಹೀಗಾಗಿ ನಾವು ಅವರನ್ನ ಪ್ರಶಸ್ತಿಗಾಗಿ ಆಯ್ಕೆ ಮಾಡಿದ್ದೇವೆ ಅಂತ ಹೇಳಿಕೊಂಡಿದೆ. ಇದು ಆರ್ ಎಸ್ ಎಫ್ ಸಂಸ್ಥೆ ನೀಡಿರುವಂತಹ ಒಕ್ಕಣೆ. ಧರ್ಮಸ್ಥಳದ ವಿರುದ್ಧ ಸುಳ್ಳು ಸುದ್ದಿಯನ್ನು ಪ್ರಕಟಿಸಿದ್ದಕ್ಕೆ ಧರ್ಮಸ್ಥಳದ ಸಂಸ್ಥೆಯವರು the news ಮಿನಿಟ್ನ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಿದರು. ಈ ಕಾರಣಕ್ಕಾಗಿ ಆರ್ ಎಸ್ ಎಫ್ನವರು ಪ್ರಶಸ್ತಿಯನ್ನು ನೀಡಿದ್ದಾರೆ ಎನ್ನುವುದನ್ನು ನಾವು ಬಿಡಿಸಿ ಹೇಳಬೇಕಾಗಿಲ್ಲ. ಅದರಲ್ಲೂ ಆರ್ ಎಸ್ ಎಫ್ ಸಂಸ್ಥೆ ನೀಡಿದ ಒಕ್ಕಣೆಯನ್ನು ಗಮನಿಸಿ. ಭಾರತದಲ್ಲಿ ಸರ್ಕಾರ ಪತ್ರಿಕಾ ಸ್ವಾತಂತ್ರ್ಯವನ್ನು ನಿರ್ಬಂಧಿಸ್ತಾ ಇದೆಯಂತೆ. ಇದರ ವಿರುದ್ಧ ಹೋರಾಡ್ತಾ ಇರುವಂತಹ ಧನ್ಯಾ ರಾಜೇಂದ್ರನ್ಗೆ ಪ್ರಶಸ್ತಿ ಸಿಗ್ತಾ ಇದೆಯಂತೆ. ಎಂತಹ ಪ್ರೊಪಗ್ಯಾಂಡವನ್ನು ಸೃಷ್ಟಿಸಲು ಹೊರಟಿದ್ದಾರೆ ಎಂಬುದನ್ನು ನಾವೇ ಅರ್ಥ ಮಾಡಿಕೊಳ್ಳಬಹುದು. ಈಗ ಆರ್ ಎಸ್ ಎಫ್ ಸಂಸ್ಥೆಯ ಹಿಂದಿರುವವರು ಯಾರು ಎಂಬುದನ್ನು ಒಮ್ಮೆ ನೋಡೋಣ. ಈ ಆರ್ ಎಸ್ ಎಫ್ ಅಂದ್ರೆ ರಿಪೋರ್ಟರ್ಸ್ ಸ್ಯಾನ್ಸ್ ಫ್ರಾಂಟಿಯರ್ಸ್ ಫ್ರಾನ್ಸ್ನಿಂದ ಕಾರ್ಯನಿರ್ವಹಿಸ್ತಾ ಇರುವಂತಹ ಸ್ವತಂತ್ರ ಪತ್ರಿಕಾ ರಂಗದ ಎನ್ ಜಿ ಒ ಸಂಸ್ಥೆ. ಇದು ಎಡ ವಿಚಾರಧಾರೆ ಅಂದ್ರೆ ಲೆಫ್ಟ್ ಎಕೋಸಿಸ್ಟಮ್ನ ಒಂದು ಭಾಗ ಅಂತ ಬಿಡಿಸಿ ಹೇಳಬೇಕಾಗಿಲ್ಲ. ಈ ಸಂಸ್ಥೆಗೆ ಭಾರತ ವಿರೋಧಿ ಅಮೆರಿಕನ್ ಡೀಪ್ ಸ್ಟೇಟ್ನ ಪ್ರವರ್ತಕ ಜಾರ್ಜ್ ಸೋರೋಸ್ನ Open Society Foundation finance funding ನಡೆಸ್ತಾ ಇದೆ ಅಂತ ಒ ಪಿ ಇಂಡಿಯಾ ವರದಿ ಮಾಡಿದೆ. ಓಪನ್ ಸೊಸೈಟಿ ಫೌಂಡೇಶನ್ನ ಎಲ್ಲ ಸುದ್ದಿಗಳನ್ನು ಕೂಡ ಆರ್ ಎಸ್ ಎಫ್ ಪ್ರಸಾರ ಮಾಡ್ತಾ ಇದೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದಲ್ಲಿ ಅಂತಾರಾಷ್ಟ್ರೀಯ ಕೈವಾಡ ಇರೋದು ಮತ್ತೊಮ್ಮೆ ಸಾಬೀತು. ಹೌದು, ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರದಲ್ಲಿ ಅಂತಾರಾಷ್ಟ್ರೀಯ ಶಕ್ತಿಗಳ ಕೈವಾಡ ಇದೆ ಅಂತ ಈಗಾಗಲೇ ಸಾಬೀತಾಗಿದೆ. ಅಲ್ ಜಜೀರಾ, ಬಿಬಿಸಿ ಅಂತಹ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಧರ್ಮಸ್ಥಳದಲ್ಲಿ ಮಾಸ್ ಬರಿಯಲಾಗಿದೆ, ಸಾಮೂಹಿಕವಾಗಿ ಶವಗಳನ್ನು ಹೂತಿಡಲಾಗಿದೆ ಎಂಬ ನಿರಂತರ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಇದೀಗ ಇದೇ ರೀತಿಯ ಷಡ್ಯಂತ್ರಪೂರಿತ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದಂತಹ ಡಿಜಿಟಲ್ ಮಾಧ್ಯಮದ ಸಂಪಾದಕಿಯೊಬ್ಬರಿಗೆ ಭಾರತ ವಿರೋಧಿ ಡೀಪ್ ಸ್ಟೇಟ್ನ ಪ್ರವರ್ತಕ ಫಂಡಿಂಗ್ ಮಾಡುವ ಸಂಸ್ಥೆಯೊಂದು ತನ್ನ ಪ್ರಶಸ್ತಿಗಾಗಿ ಆಯ್ಕೆ ಮಾಡಿದೆ. ಇದರಿಂದ ಧರ್ಮಸ್ಥಳ ವಿರೋಧಿ ಷಡ್ಯಂತ್ರದಲ್ಲಿ ಅಂತಾರಾಷ್ಟ್ರೀಯ ಶಕ್ತಿಗಳ ಪಾತ್ರವಿರೋದು ಮತ್ತೊಮ್ಮೆ ಸಾಬೀತಾದ ಹಾಗಾಗಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.